Hi friends, welcome to my channel. ಬುಧವಾರದ ಸಂಚಿಕೆ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಪುಟ್ಟಕ್ಕನ ಮನೆ ಮುಂದೆ ಎಲ್ಲರೂ ಕುಳಿತುಕೊಂಡಿರುತ್ತಾರೆ. ಅದೇ ಸಮಯದಲ್ಲಿ ಕೆಲವು ವ್ಯಕ್ತಿಗಳು ಬಂದು, ಏ ಗಂಗಾಧರಯ್ಯ ಬಾರೋ ಇಲ್ಲಿ ಅಂತ ಹೇಳಿ ಕರೀತಾರೆ. ಅವರನ್ನು ನೋಡಿ ಗಂಗಾಧರಯ್ಯ ಅವರು ಗಾಬರಿ ಬೀಳುತ್ತಾರೆ. ಆಗ ಸಹನಾ, ನೀವೆಲ್ಲ ಯಾರು ಅಂತ ಕೇಳಿದ್ದಕ್ಕೆ ಅವರು ನಾವ್ಯಾರು ಅಂತ ಹೇಳಿ ಅವನಿಗೆ ಗೊತ್ತು ಅಂತ ಒಬ್ಬ ವ್ಯಕ್ತಿ ಹೇಳ್ತಾನೆ. ಆಗ ಗಂಗಾಧರಯ್ಯ ಅವರು ಹೆದರಿಕೆಯಿಂದ ಅವರ ಮುಂದೆ ನಿಂತು, ಅಷ್ಟೊತ್ತಿಗೆ ಅದರಲ್ಲಿರೋರು ಒಬ್ಬರು, ಏನೋ ನಾವ್ಯಾರು ಅಂತ ಹೇಳಿ ಆಗಲೇ ನಿನಗೆ ಮರೆತೋಯ್ತಾ, ನಾವು ದಾಸಪ್ಪನವನ ಕಡೆಯವರು, ಅವರು ನಿನ್ನ ಜೊತೆ ಮಾತಾಡಬೇಕಂತೆ ಅಂತ ಹೇಳಿ ಫೋನ್ ಮಾಡಿ ಲೌಡ್ ಸ್ಪೀಕರ್ ಆನ್ ಮಾಡ್ತಾರೆ. ಏನಯ್ಯ, ಏನು ನಿನ್ನ ಗೋಳು, ಆ ಚಿನ್ನದ ಮೊಟ್ಟೆ ಇಡುವಂಥ ಕೋಳಿನ ಒಯ್ದು ಜೈಲಲ್ಲಿ ಇಟ್ಟಿದ್ದೀಯಲ್ಲ ನೀನು, ಅಲ್ಲ ನನ್ನಿಂದ ದೂರ ಹೋಗಿ ನೀನು ಏನು ಸಾಗಿಸಿದೆ ಸಾಧಿಸಿದೆ, ನಿನಗೆ ಸ್ವಲ್ಪನೂ ಬುದ್ಧಿ ಇಲ್ಲ ಕಣೋ. ಈಗ ನಿನ್ನ ಮಗಳು ನೆಲದ ಮೇಲೆ ಬಿದ್ದಿರೋ ರಸಗುಲ್ಲದ ಹಾಗೆ, ಯಾರು ಬಂದರೂ ಬೇಕಾದರೆ ಮುತ್ಕೊ ಮುತ್ತುಕೊಳ್ಳಬಹುದು, ಆದರೆ ಒಂದು ವೇಳೆ ನಾನೇನಾದರೂ ಬೇಲ್ ಕೊಟ್ಟು ಕರೆದುಕೊಂಡು ಬಂದರೆ ಅದನ್ನು ನಾನೇ ತಿಂತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಗೋಪಾಲಣ್ಣವರು ಬಂದು, ಗಂಗಾಧರಣ್ಣ ಯಾರವರು, ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದ್ದಾರೆ? ಆಗ ದಾಸಪ್ಪ ಅವರು, ಯಾರೋ ಅದು, ಅವನು ಇವನು ಅಂತ ಹೇಳಿ ಮಾತಾಡ್ತಾ ಇದ್ದಾನೆ, ನಾನು ಯಾರು ಅಂತ ಹೇಳಿ ಒಂದು ಸತಿ ಅರ್ಥ ಮಾಡಿಸು. ಸರಿ ಅಣ್ಣು, ನಾವಿನ್ನ ಹೊರಡ್ತೀವಿ ಅಂತ ಹೇಳಿ ಹುಡುಗರು ಕಾಲ್ ಕಟ್ ಮಾಡಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ಅದಕ್ಕೆ ಗಂಗಾಧರಣ್ಣ, ಅಯ್ಯೋ ಏನಂತ ಹೇಳೋದಣ್ಣ, ದೇವರೇ ಬಚ್ಚಿಟ್ಟು ಕಾಪಾಡಿದ್ದು ಕೂಸು ಅದು, ಆದರೆ ಈಗಲೇ ಜೈಲು ಪಾಲಾಗಿದೆ. ಅವಳು ಅವರಿಂದ ಬಚಾವಾಗಿ ದೂರ ಇದ್ದಾಳೆ ಅಂತ ಹೇಳಿ ಸಂತೋಷ ಪಡಲ, ಇಲ್ಲ ಈ ರೀತಿ ನಡೀತಾ ಇರೋದಕ್ಕೆ ದುಃಖ ಪಡಲ ಅಂತ ಹೇಳ್ಕೊಂಡು ಕಣ್ಣೀರು ಹಾಕ್ತಾ ಇರ್ತಾರೆ. ಈ ಕಡೆ ಸಚಿನು ಅವರಮ್ಮ ಇಬ್ಬರು ಒಂದು ಅಂಗಡೀಲಿ ಜ್ಯೂಸ್ ಕುಡಿತಾ ಇರ್ತಾರೆ. ಆಗ ರೇವತಿಯವರು, ಏನು ನನ್ನ ಮಗನಿಗೆ ನನ್ನ ನೋಡಬೇಕು ಅಂತ ಅನಿಸಿದೆ, ಏನು ನನ್ನ ನೆನೆಸ್ಕೊಂಡಿದ್ಯಾ ಅಂತ ಕೇಳಿದ್ದಕ್ಕೆ, ಹೌದಮ್ಮ ನಿನ್ನನ್ನು ನೋಡಬೇಕು ಅಂತ ಅನಿಸಿದ್ದು ನಿಜ, ಹಾಗೆ ನಿನ್ನಿಂದ ಒಂದು ಸಹಾಯ ಆಗಬೇಕು, ಅದಕ್ಕೆ ಹೇ ಕರೆಸ್ದೆ ಅಂತ ಹೇಳಿದ್ದಕ್ಕೆ, ಏನು ಮಗನೇ ನಿನಗೆ ದುಡ್ಡು ಬೇಕಿತ್ತ, ಸರಿ ಬಿಡು, ಹಾಗಾದರೆ ನಿಮ್ಮಪ್ಪನಿಗೆ ಹೇಳಿ ನಿನಗೆ ಟ್ರಾನ್ಸ್ಫರ್ ಮಾಡಿಸ್ತೇನೆ. ಅದಕ್ಕೆ ಸಚಿನ್, ಅಪ್ಪ ಅಮ್ಮ ನನಗೇನು ದುಡ್ಡು ಬೇಕಾಗಿರಲಿಲ್ಲ, ನನಗೆ ಅಪ್ಪನ ಕಾನ್ಸೆಪ್ಟ್ಸಲ್ಲಿ ಕಾಂಟ್ಯಾಕ್ಟಲ್ಲಿರುವಂಥ ಲಾಯರು ನಂಬರ್ ಬೇಕಾಗಿತ್ತು. ಆಗ ರೇವತಿಯವರು ಗಾಬರಿಯಿಂದ, ಯಾಕೋ ಸಚ್ಚು ಏನಾಯಿತು, ಏನಾದ್ರು ತೊಂದರೆ ಆಯ್ತಾನೋ ಅಂತ ಗಾಬರಿಯಿಂದ ಕೇಳಿದ್ದಕ್ಕೆ, ನನಗೇನು ತೊಂದರೆ ಆಗಿಲ್ಲ, ಆದರೂ ಲಾಯರ್ ನಂಬರ್ ಬೇಕಮ್ಮ ಅಂತ ಹೇಳಿದ್ದಕ್ಕೆ ರೇವತಿಯವರು, ನೋಡೋ ಏನಾದರೂ ಆದರೆ ನನ್ನ ಹತ್ರ ಹೇಳ್ಕೊ, ಹಾಗೇನಾದರೂ ಇದ್ದರೆ ಹೇಳ್ಕೊಳ್ಳೋ, ನಾನೇ ನಿಮ್ಮಪ್ಪನ ಹತ್ರ ಮಾತಾಡಿ ನಿನ್ನ ಬಚಾವ್ ಮಾಡ್ತೀನಿ ಅಂತ ಹೇಳಿದ್ದಕ್ಕೆ ಸಚಿನ್, ಇಲ್ಲಮ್ಮ, ನೀನೇನು ಗಾಬರಿ ಪಡ್ಕೊಬೇಡ, ನಾನೇನು ಮಾಡಿಲ್ಲ. ಅಷ್ಟಕ್ಕೂ ನನಗೆಲ್ಲ ಬೇಕಾಗಿರೋದು ನನ್ನ ಫ್ರೆಂಡ್ ಒಬ್ಬರು ಕಷ್ಟದಲ್ಲಿದ್ದಾರೆ, ಅವರಿಗೆ ಬೇಕು, ಅವರಿಗೋಸ್ಕರ ಕಣಮ್ಮ ನಾನು ಕೇಳ್ತಾ ಇರೋದು ಅಂತ ಹೇಳಿದ್ದಕ್ಕೆ ರೇವತಿಯವರು ಸಚಿನನ್ನು ನೋಡ್ತಾ ಇರ್ತಾರೆ. ಈ ಕಡೆ ಖುಷಿ ಹಾಗೂ ಸುಮಾ ಗಾಡಿಯಲ್ಲಿ ಹೋಗ್ತಾ ಇರ್ತಾರೆ. ಆಗ ಸುಮಾ, ಮನೆಯವರ ಪರದಾಟ ನನ್ನ ಕೈಯಲ್ಲಿ ನೋಡೋಕ್ಕಾಗ್ತಾ ಇಲ್ಲ ಕಣೋ, ನಾವೇ ಯಾರನ್ನಾದರೂ ಲಾಯರು ನೋಡಬೇಕಿತ್ತು ಅಂತ ಹೇಳಿದ್ದಕ್ಕೆ ಆಗ ಖುಷಿ, ನೋಡು ಸುಮಾ, ಲಾಯರನ್ನು ಇಟ್ಕೊಳ್ಳೋಷ್ಟು ದೊಡ್ಡ ಮನುಷ್ಯರು ವ್ಯಕ್ತಿಗಳು ನಾವಲ್ಲ, ನೋಡೋಣ ಬಾ, ಪ್ರಯತ್ನ ನಾವು ಮಾಡೋಣ ಅಂತ ಹೇಳಿ ತಿಳಿಸುತ್ತಾರೆ. ಹಾಗೆ ಹೋಗಬೇಕಾದರೆ ಜ್ಯೂಸ್ನ ಅಂಗಡಿ ಮುಂದೆ ಸಚಿನ್ ಬೈಕ್ ನಿಂತಿರುವುದನ್ನು ನೋಡಿ ಸುಮಾ, ಸುಮ್ ಖುಷಿ ಅಲ್ಲಿ ನೋಡು, ಸಚಿನ್ ಇರಬೇಕು ನಡಿ. ಹೌದು ಕಣವಿ, ನಡಿ ಹೋಗೋಣ ಅಂತ ಹೇಳಿ ಅವರ ಗಾಡಿ ಪಕ್ಕನೇ ನಿಲ್ಲಿಸಿ ಸುಮಾ ಖುಷಿ ಇಬ್ಬರು ಕೆಳಗಡೆ ಇಳಿದು ನೋಡಬೇಕಾದರೆ ಇದೇ ನಮ್ಮಿ ಯಾರ ಹತ್ರನೂ ಮಾತಾಡ್ತಾ ಇದ್ದಾರೆ ಅನ್ಸುತ್ತೆ, ನಡಿ ಹೋಗೋಣ ಅಂತ ಹೇಳಿ ಇಬ್ಬರು ಅಲ್ಲಿಂದ ಹೊರಡುತ್ತಾರೆ. ಈ ಕಡೆ ರೇವತಿಯವರು, ಮಗನೇ ಯಾರು ನಿನ್ನ ಫ್ರೆಂಡು, ಏನು ತೊಂದರೆಯಲ್ಲಿ ಇದ್ದಾರೆ? ಅಮ್ಮ, ಈಗ ಅವನ್ನೆಲ್ಲ ನಾನು ಡೀಟೇಲ್ ಆಗಿ ಹೇಳುವುದಕ್ಕೆ ಆಗುವುದಿಲ್ಲ, ಅಲ್ಲದೆ ಏನು ನೀವು ಹೆಲ್ಪ್ ಮಾಡ್ತೀರಾ ಇಲ್ವಾ ಅಂತ ಕೇಳಿದ್ದಕ್ಕೆ ಸರಿ ಬಿಡು, ನಾನು ನಿನಗೆ ಸಹಾಯ ಮಾಡ್ತೀನಿ ಅಂತ ಹೇಳಿ ತಿಳಿಸ್ತಾರೆ. ಅಷ್ಟೊತ್ತಿಗೆ ಹಾಗೆ ಮಾತನಾಡ್ತಾ ಸಚಿನ್ ಹಿಂದೆ ತಿರುಗಿ ನೋಡಿದಾಗ ಸುಮಾ ಖುಷಿ ಇಬ್ಬರು ಬರುವುದನ್ನು ನೋಡುತ್ತಾನೆ. ತಕ್ಷಣ ಅವರ ತಾಯಿ ಕಡೆ ತಿರುಗಿ, ಅಮ್ಮ ನಾನು ನಿಮಗೆ ಮಿಕ್ಕಿದ್ದನ್ನು ಫೋನಲ್ಲೇ ಮಾತಾಡ್ತೀನಿ, ನೀನೀಗ ಹೊರಡು, ಹೊರಡಮ್ಮ ನೀನು ಅಂತ ಹೇಳಿದ್ದಕ್ಕೆ ರೇವತಿಯವರು, ಮಗನೇ ಕೋಪ ಮಾಡ್ಕೊಬೇಡ ಕಣೋ ಅಂದಿದ್ದಕ್ಕೆ, ಇಲ್ಲ ಅಮ್ಮ ನಾನೇ ನಿಮ್ಮ ಮೇಲೆ ಕೋಪ ಮಾಡ್ಕೊತಾ ಇಲ್ಲ ಕಣಮ್ಮ, ಪ್ಲೀಸ್ ಹೊರಡು ನೀನು. ಸರಿ ಕಣೋ ಹೊರಡ್ತೀನಿ ನಾನು ಅಂತ ಹೇಳಿ, ಹಾಗೆ ನಿನಗೆ ಲಾಯರ್ ನಂಬರನ್ನು ಕಳಿಸ್ತೀನಿ ಅಂತ ಹೇಳಿದ್ದಕ್ಕೆ ಸಚಿನ್ thanks ಅಮ್ಮ, ಓಕೆ ಬಾಯ್ ಅಂತ ಹೇಳ್ತಾನೆ. ರೇವತಿಯವರು ಅಲ್ಲಿಂದ ಹೋಗ್ತಾರೆ. ಅವರು ಹೋದ್ಮೇಲೆ ಈ ಕಡೆ ಸುಮಾ ಖುಷಿ ಇಬ್ಬರು ಅವನ ಹತ್ತಿರ ಬರುತ್ತಾರೆ. ಸುಮಾ ಹತ್ರ ಬಂದು, ಯಾರು ಸಚಿನ್ ಅವರು, ನೀನೇನು ಇಲ್ಲಿ ಮಾಡ್ತಾ ಇದೆಯಾ, ನೀನು ಅವರನ್ನು ಅಮ್ಮ ಅಂತ ಹೇಳಿ ಕರೀತಾ ಇದ್ದೆ ಅಂತ ಕೇಳಿದ್ದಕ್ಕೆ ಸಚಿನ್, ಅವರು ನನಗಿಂತ ದೊಡ್ಡವರು, ಪರಿಚಯ ಇರೋರು, ಹಾಗಾಗಿ ಅವರನ್ನು ಅಮ್ಮ ಅಂತ ಹೇಳಿ ಕರೀತಾ ಇದ್ದೆ, ಲಾಯರ್ ಬಗ್ಗೆ ವಿಚಾರಿಸುವುದಕ್ಕೆ ಅವರ ಬಗ್ಗೆ ಮಾತನಾಡುತ್ತಾ ಇದ್ದೆ ಅಂತ ಹೇಳಿ ಸಚಿನ್ ತಿಳಿಸ್ತಾನೆ. ಆಗ ಸುಮಾ ಮತ್ತು ಖುಷಿ, ಹೌದು ಕಣೋ, ನಾವು ಅದೇ ವಿಚಾರಕ್ಕೆ ತಲೆ ಕೆಡಿಸ್ಕೊಂಡಿದ್ವಿ, ಯಾರನ್ನಾರು ಹುಡ್ಕಬೇಕು ಅಂತ ಹೇಳಿ ಅಂದ್ಕೊಳ್ತಾ ಇದ್ವಿ, ಆದರೆ ನೀನು ನಮಗಿಷ್ಟೆಲ್ಲ ಹೆಲ್ಪ್ ಮಾಡ್ತಾ ಇದೆಯಲ್ಲ ಅಂತ ಹೇಳಿ ಸುಮಾ ತುಂಬ ಖುಷಿ ಆಗ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಹೆಚ್ಚಿನ ವಿಡಿಯೋಗಾಗಿ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸದಾ ಪ್ರೋತ್ಸಾಹ ನೀಡಿ. ಧನ್ಯವಾದಗಳು.